ನಿನಗೆ ಅನ್ನ ಫ್ರೀ, ಹಿಟ್ಟು ಫ್ರೀ, ಸಾರು ಫ್ರೀ, ಬಟ್ಟೆ ಫ್ರೀ, ಕಾಚ ಫ್ರೀ ಅಂತ ಹೇಳೋದು ಸರಿಯಲ್ಲ. ಅವೆಲ್ಲ ಅವಶ್ಯಕತೆ ಇಲ್ಲ. ಇದನ್ನ ಹೇಳಿ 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 ಈಗ ಮೊನ್ನೆ ಟಕ ಟಕ್ ಟಕ ಪಟ್ ಪಟ ಟಕ್ ಪಟ ಟಕ್ ಏನ್ ಇವೆಲ್ಲ ಟಣ ಡನ್, ಇವೆಲ್ಲ ಸರಿಯಲ್ಲ. ಏನ್ ಲಕ್ಷಗಳು ಲಕ್ಷಗಳು ನೀವು ಫ್ರೀ ಫ್ರೀ ಅಂತ ಹೇಳ್ಬಿಟ್ರೆ ದೇಶ ಇರ್ತದ? ದೇಶ ಇರ್ತದ? ನೀವು ಮೀಡಿಯಾದವರು ಇದನ್ನೆಲ್ಲ ನೀವು ಕ್ವಶನ್ಗಳು ಮಾಡ್ಬೇಕು. ನಾವು ಕಾರ್ಯಕರ್ತರಿಂದ ನಾಯಕರವರೆಗೂ ಅಷ್ಟೇ. ಏನು ಲಕ್ಷ ಕೊಡ್ತೀನಿ, 8,000 ಕೊಡ್ತೀನಿ, 10,000 ಕೊಡ್ತೀನಿ ಅಂದ್ರೆ ದೇಶ ಇರ್ತದ? ಯಾರಪ್ಪನ ಮನೆ ದುಡ್ಡಿದು? ಅವ್ರ ಅಧಿಕಾರ ಬರಬೇಕು, ಅಧಿಕಾರದಲ್ಲಿ ಕೂತ್ಕೊಳ್ಬೇಕು. ಅದಕ್ಕೋಸ್ಕರ ದಣ ಡನ್ ಪಟಾಪಟ್. ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಗ್ರಾಮಾಂತರ ಅಭ್ಯರ್ಥಿಯಾದಂತ CN doctor Manjunath ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ಮತ್ತು JDSನ ಜಂಟಿ ಅಭ್ಯರ್ಥಿಯಾಗಿ ನಿಂತಿದ್ರು. ನಾವು ಗ್ರಾಮಾಂತರ ಭಾಗದಲ್ಲಿ ಜನ ತೀರ್ಮಾನ ಮಾಡಿದ್ರು. ಈ ಸಾರಿ ಏನ್ ತೀರ್ಮಾನ ಮಾಡಿದ್ರು ಅಂದ್ರೆ, ಹೃದಯವಂತನ ಇಲ್ಲ ಅಂದ್ರೆ ಬಂಡೇನ, ಇಷ್ಟೇ ಮಾಡಿದ್ವಿ. ಎಲ್ಲ ಅದು ಎಲ್ರ ಬಾಯಲ್ಲೂ ಅದೇ ಇತ್ತು. ಇವತ್ತು ಚುನಾವಣೆಯಲ್ಲಿ ಮತ ಹಾಕಿರೋದು ಮತ ಬಾಂಧವರು ನೋಡಿದ್ರೆ ಎಲ್ರಿಗೂ ಒಂದು ಆಶ್ಚರ್ಯ ತರ್ತದೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂದ್ರೆ ಜನ ಮನ್ಸಿಟ್ರೆ ಏನ್ ಮಾಡ್ಬೋದು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ನಮ್ಗೆ ತುಂಬಾ ಸಂತೋಷ ಆಗಿದೆ. ಮೊದಲನೇದಾಗಿ ನಮ್ಮ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರರಿಗೆ ನಾನು ಮೊದಲನೇದಾಗಿ ಭಾರತೀಯ ಜನತಾ ಪಕ್ಷ ಮತ್ತು JDSನ ಕಾರ್ಯಕರ್ತರಿಗೆ, ಎಲ್ಲ ಮತ ಹಾಕಿರೋರಿಗೆ ಅಭಿನಂದನೆಗಳು ತಿಳಿಸ್ತೇನೆ. ಇವತ್ತು ನಮ್ಮ ತಾಲೂಕಿನಲ್ಲಿ, ಆನೇಕಲ್ ತಾಲೂಕಿನಲ್ಲಿ ಹಿಂದಿನ ಚುನಾವಣೆಯಲ್ಲಿ ಏನು ಶಿವಣ್ಣವರು 34,000 ಲೀಡಲ್ಲಿ ಗೆದ್ದಿದ್ರು, ಅದನ್ನ ಓವರ್ಟೇಕ್ ಮಾಡಿ ಮತ್ತೆ 24,000 25,000 ನಾವು ಲೀಡ್ ಕೊಟ್ಟಿದ್ದೀವಿ ಅಂದ್ರೆ ನಮಗೆ ಮುಂದಿನ ಶಾಸಕ ಚುನಾವಣೆಯಲ್ಲಿ ದಿಕ್ಸೂಚಿ ಅಂತ ನಾನು ಭಾವಿಸ್ತೇನೆ. ನಮ್ಮ ಭಾರತೀಯ ಜನತಾ ಪಕ್ಷದ ಓಟು ಆನೇಕಲ್ ತಾಲೂಕಲ್ಲಿ ಇದೆ ಅಂತ ಇವತ್ತು ರುಜುವಾತಾಗಿದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು JDSನ ಕಾರ್ಯಕರ್ತರು ಶ್ರಮವಹಿಸಿ ಶ್ರದ್ಧೆಯಿಂದ ನಮ್ಮ ಅಭ್ಯರ್ಥಿಯನ್ನು ಗೆಲ್ಸ್ಕೋಬೇಕು ಅಂತ ಕೆಲಸ ಮಾಡಿದ್ರು. ಅವ್ರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೇನೆ. ಕೆಲವ ಕಾಂಗ್ರೆಸ್ಸಿನ ನಾಯಕರುಗಳು ಕೆಲವೊಂದು ಒಳ್ಳೆ ಹೊಡ್ಕೊಂಡು ಓಡಾಡಿದ್ರು ಇಷ್ಟು ದಿವಸ. ನಿನ್ನೇನು ನಾನು ವಿಡಿಯೋಲ್ಲಿ ನೋಡಿದೆ, ಸಮೀಕ್ಷೆಗಳಿರ್ಬೋದು, ಮುಂದಿನ ಕತೆಗಳು ಎಲ್ಲ ಹೇಳ್ತಾ ಇದ್ರು. ನಾನು ನೋಡಿದೆ, ಏನೋ ಬುಡ್ಬುಡಿಕೆ ಡಂಗ್ರಗ ಬಿಜೆಪಿ ಅವರು ಅಂತ. ಅದಲ್ಲ ಅಂತ ಮತದಾರರು ತೋರ್ಸವ್ರೆ. ಸುಮ್ನೆ ಒಳ್ಳೆ ಹೊಡ್ಕೊಂಡು ಅವ್ರು ಓಡಾಡ್ಬಿಡೋದಲ್ಲ. ಅವ್ರು ಏನೇನ್ ಮಾಡಿದ್ರು ಚುನಾವಣೆ ಗೆಲ್ಲೋದಕ್ಕೆ, ಯಾವ್ಯಾವ ಕುತಂತ್ರಗಳು ಮಾಡಿದ್ರು, ಯಾರ್ಯಾರು ದುಡ್ಡು ಹಂಚಿದ್ರು, ಎಷ್ಟೆಷ್ಟು ವಾಮ ಮಾರ್ಗದಲ್ಲಿ ಒಳಗೋದ್ರು ಎಲ್ಲ ನಮ್ಗೆಲ್ಲ ಗೊತ್ತಿದೆ. ನಾವು ಆ ಥರ ಮಾಡಲಿಲ್ಲ. ನಾವು ಭಾರತೀಯ ಜನತಾ ಪಕ್ಷ ಶಿಸ್ತಿನ ಕಾರ್ಯಕರ್ತರು. ನಾವು ಹೋದ್ವಿ, ಹೃದಯವಂತನಿಗೆ ಮತ ಕೊಡಿ, ಕಳ್ಳ ಕಾಕರಿಗೆ ಮತ ಕೊಡೋದು ಬೇಡ ಅಂತ ಕೇಳ್ಕೊಂಡ್ವಿ. ನಮಗೆ ನಮ್ಮ ಮತದಾರರು ಮತ ಕೊಟ್ಟಿದ್ದಾರೆ. ಆದ ಫಸ್ಟ್ ಅವ್ರ ಅರಿವಾಗ್ಬೇಕು. ನಾನು ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ಹೇಳೋದು, ಭಾರತೀಯ ಜನತಾ ಪಕ್ಷ 15 ವರ್ಷ ಸದಸ್ಯರಾಗಿದ್ರು ಅವರು. ಅವ್ರ ಕೊಡುಗೆ ಹೇಳ್ತಾ ಇದ್ದಾರೆ, ನಾವು ಅದು ಮಾಡಿದ್ವಿ, ಇದು ಏನು ಇಲ್ಲ, ಮಣ್ಣಂಗಡ್ಡೆ ಸುಮ್ಮನೆ ಮಾತುಗಳಲ್ಲೇ ಬಂದಿದೆ. ಅದೆಲ್ಲ ಜನ ನೋಡಿದ್ರು. ಇವತ್ತು ಮತದಲ್ಲಿ ತೋರಿಸಿದ್ದಾರೆ ಯಾರಿಗೆ ಮತ ಹಾಕ್ಬೇಕು ಅಂತ. ನಮ್ಮ ಏನು ಇವತ್ತು ಡಾಕ್ಟರ್ ಮಂಜುನಾಥ್ ಅವರು ಗೆದ್ದಿದ್ದಾರೆ. ಮುಂದಿನ ದಿವಸಗಳಲ್ಲಿ ನಮ್ಮ ಕ್ಷೇತ್ರ, ಗ್ರಾಮಾಂತರ ಕ್ಷೇತ್ರ ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ಸಂಶಯ ಬೇಡ. ಅವರ ಒಂದು ಡಾಕ್ಟರ್ ಕೆಲಸದಲ್ಲಿ ಏನು ಹೆಸರನ್ನು ತಗೊಂಡಿದ್ರು, ಇವಾಗ ರಾಜಕಾರಣದಲ್ಲೂ ಅಷ್ಟೇ ಹೆಸರನ್ನ ಅವರು ಪಡಿತಾರೆ ಅಂತ ನಮ್ಗೆಲ್ಲ ನಂಬಿಕೆ ಇದೆ. ಅವರು ಶ್ರಮ ಪಟ್ಟು ಕೆಲಸ ಮಾಡ್ತಾರೆ. ಆ ದೇಶದಲ್ಲೂ ಕೂಡ ಅವರಿಗೆ ಕೇಂದ್ರದಲ್ಲಿ ಒಂದು ಸಚಿವ ಸಂಪುಟದಲ್ಲಿ ಸ್ಥಾನನೂ ಸಿಗ್ತದೆ ಅಂತ ನಮಗೆಲ್ಲ ಆಸೆ ಇದೆ. ನಮ್ಮ ಎಲ್ಲ ಗ್ರಾಮಾಂತರ ಕ್ಷೇತ್ರದ ಕಾರ್ಯಕರ್ತರು ಅದೊಂದು ಆತುರದಲ್ಲಿದ್ದೀವಿ. ಅವರಿಗೆ ಮಂತ್ರಿ ಸ್ಥಾನ ಸಿಗಲಿ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರು ನಮಗೆ ತುಂಬಾ ಸಂತೋಷ ಆಗ್ತದೆ. ಮುಂದಿನ ದಿವಸಗಳಲ್ಲಿ ಅತಿ ಹೆಚ್ಚಾಗಿ ನಾವು ಪಕ್ಷ ಕಟ್ತೇವೆ. ಪಕ್ಷವನ್ನು ಕಟ್ಟಿ ಮುಂದಿನ ಆನೇಕಲ್ ತಾಲೂಕು ಏನು ಹಿಂದೆ ಇತ್ತು, ನಾರಾಯಣ ಸ್ವಾಮಿ ಅವರ ಒಂದು ನಾಯಕತ್ವದಲ್ಲಿ ಎಷ್ಟು ಅಭಿವೃದ್ಧಿ ಆಗ್ತಾ ಇತ್ತು, ಯಾವ ತರ ಡೆವಲಪ್ಮೆಂಟ್ ಆಗ್ತಾ ಇತ್ತು, ಎಷ್ಟು ಸಮೃದ್ಧಿಯಾಗಿತ್ತು, ಎಷ್ಟು ಕಾನೂನು ಕಟ್ಟಲೆ ಗೌರವ ಇತ್ತು, ಅದೆಲ್ಲಾನು ಮರುಕಳಿಸ್ಬೇಕು. ಮತ್ತೆ ತಾಲೂಕಲ್ಲಿ ಅಂದ್ರೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಮತ್ತೆ ಶಾಸಕರಾಗ್ಬೇಕಿಲ್ಲಿ. ಆ ಕಾರಣದಿಂದ ಜನನೂ ತೀರ್ಮಾನ ಮಾಡಿದ್ದಾರೆ. ಮುಂದಿನ ಚುನಾವಣೆಗಳಲ್ಲಿ ನಾವು ಪ್ರತಿಯೊಂದು ಚುನಾವಣೆಯಲ್ಲಿ ಇನ್ನ ಜಯಭೇರಿ ಬಾರಿಸ್ತೀವಿ ಭಾರತೀಯ ಜನತಾ ಪಕ್ಷ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾರೆ.
ಅಂದ್ರೆ ಜನ ಈ ಸತಿ
ಕೊನೆ ಮಾಡ್ತಾರೆ. ಈ MP election ವರೆಗೂ ತುಂಬಾ ಕಷ್ಟಪಟ್ಟು ರಾತ್ರಿ ಹಗಲು ನಿದ್ದೆ ಹೋಗದೆ ಇದನ್ನ MP election ವರೆಗೂ ಕಾಪಾಡಬೇಕು ಅಂತ ಕಾಪಾಡಿದ್ದಾರೆ. ಒಂದು ತಿಂಗಳು ನಿನ್ಗಾಕಿದ್ರೆ ಇನ್ನೊಂದು ತಿಂಗಳು ನನ್ಗೆ ಹಾಕ್ಲಿಲ್ಲ, ನನಗೊಂದ್ ತಿಂಗಳು ಹಾಕಿದ್ರೆ ಇವ್ರಿಗೊಂದ್ ತಿಂಗಳು ಹಾಕ್ಲಿಲ್ಲ. ಈ 3-4 ತಿಂಗಳು 8 ತಿಂಗಳು ಇದನ್ನ ಮೇಂಟೈನ್ ಮಾಡಿರೋದಷ್ಟೇ. ನಾಳೆ ತಿಂಗಳಿಂದ ನಿಮಗೆ ಬರೋ ಕಂಪ್ಲೇಂಟ್ಸ್ ಮೀಡಿಯಾವರೆಗೆ ಅಷ್ಟಿಷ್ಟಲ್ಲ, ಇದು ನೀವು ಮನವರಿಕೆ ಮಾಡ್ಕೊಬಿಡ್ಬೇಕು.
Bus free, electrical free.
ಇನ್ನು ಯಾವೊಂದು ಈ ಪಂಚ ಯೋಜನೆಗಳು ಯಾವುದು ಕಾರ್ಯರೂಪಕ್ಕೆ ಬರೋದಿಲ್ಲ. ಇವತ್ತು ರಾಜ್ಯದಲ್ಲಿ 27-28% ಡೆವಲಪ್ಮೆಂಟ್ ಕುಂಠಿತ ಆಗಿದೆ, ನಿಮ್ಗೆಲ್ಲ ಗೊತ್ತಿದೆ. ಈ ಬಿಟ್ಟಿ ಭಾಗ್ಯಗಳು ಕೊಟ್ಟು ಏನ್ರಿ ಈ ಕಾಲದ ಈ ಸಂದರ್ಭದಲ್ಲೂ ಎಲ್ಲ ವಿದ್ಯಾವಂತ ಯುವಕರು ಇರುವಾಗ ನಾವೇನು ಬಿಟ್ಟಿ ಭಾಗ್ಯ ತಿನ್ನೋ ಅವಶ್ಯಕತೆ ಏನಿಲ್ಲ. ನಾವೆಲ್ಲ ಕಷ್ಟಪಟ್ಟು ತಿನ್ನೋ ಅಂತ ಪರಿಸ್ಥಿತಿ. ಕೆಲವು ಏನಾಗ್ಬೇಕು ಅಂದ್ರೆ ವಿದ್ಯಾವಂತರಿಗೆ ಆಗ್ಬೇಕು, ಯುವಕರಿಗೆ ಕೆಲಸ ಇಲ್ದವ್ರಿಗೆ ಕೆಲಸ ಕೊಡೋದಂತ ಆಗ್ಬೇಕು, ರೋಡ್ ಡೆವಲಪ್ಮೆಂಟ್ಸ್ ಆಗ್ಬೇಕು, ಇನ್ನ ಬೇರೆ ಬೇರೆ ಅಭಿವೃದ್ಧಿಗಳನ್ನ ಮಾಡಬೇಕು. ಅದನ್ನು ಬಿಟ್ಟು ನಾವು.
ಅಕೌಂಟು 8,500 ಹಾಕ್ತಾರಂತೆ. ಪಾಪ ಅವ್ರು ಬಂದ್ಬಿಟ್ಟು ಟಣ ಟಣ ಅಂತ ಅವರೇ ಹೇಳ್ತಾರೆ, ನಿಮ್ ಮೀಡಿಯಾದವರೇ ಕೇಳಿದ್ದಾರೆ. ಇವೆಲ್ಲ ಏನ್ ಕುತಂತ್ರಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ರು, ದೇಶದಲ್ಲಿ ಇದು ಮರುಕಳಿಸ್ತದೆ ಅಂತ ಪ್ರಯತ್ನ ಮಾಡಿದ್ರು. ಅದು ಯಾವುದೇ ಕಾರಣಕ್ಕಾಗಲ್ಲ. ನಮ್ಮ ರಾಜ್ಯದಲ್ಲಿ ಇನ್ ಯಾವುದೇ ಕಾರಣಕ್ಕೂ ಈ ಪಂಚ ಯೋಜನೆಗಳು ಇಂದಿಗೆ ಕೊನೆ, ಇವತ್ತಿಗೆ ಕೊನೆ. ಯಾವುದೇ ಇನ್ನು ಕಾರ್ಯರೂಪಕ್ಕೆ ಬರಲ್ಲ. ಇನ್ನೇನಿದ್ರು ಯುದ್ಧ, ಕಾಂಗ್ರೆಸ್ನ ನಾಯಕರುಗಳೇ ಯುದ್ಧ ಇವತ್ತಿಂದ. ನನ್ನ ಅವ್ರು ಮಾಡಿದ್ರು, ಅವರು ಸೋಲಿಸಿದ್ರು, ನನ್ನ ಇಲ್ಲಿದ್ರೆ ಆಗ್ತಾ ಇರಲ್ಲ ಅಂತ ಇವರು, ಇಲ್ಲ ಇವ್ರನ್ನ ಮುಗಿಸ್ಬೇಕು ಅಂತ ಇನ್ನೊಬ್ರು, ಇದು ಶುರುವಾಗ್ತದೆ ಹೊರತು ರಾಜ್ಯದಲ್ಲಿ ಇನ್ನ ಯಾವುದೇ ಬದಲಾವಣೆ ಆಗಲ್ಲ. ಮತದಾರರಿಗೆ ನಾನು, ನಮ್ಮ ರಾಜ್ಯದ ಮತದಾರರು ಪ್ರಜ್ಞಾವಂತರಿದ್ದಾರೆ. ನೀವು ನಮ್ಮ ಮತದಾರರು, ನಿಮ್ಗೆ ಹೇಳೋದು ನಾನು ಇಷ್ಟೇ, ನೀವು ಎಷ್ಟು ಪ್ರಜ್ಞೆಯಿಂದ ಮತ ಹಾಕಿದ್ದೀರಾ ಅಂದ್ರೆ ಸಮೀಕ್ಷೆಗಳು ಕೂಡ ನಿಮ್ಮನ್ನು ಕಂಡುಹಿಡಿಯಕ್ಕಾಗ್ಲಿಲ್ಲ. ಆ ಮಟ್ಟದಲ್ಲಿ ಮತ ಹಾಕಿದ್ದೀರಾ ನೀವು. ಯಾವ ರೀತಿ ಕಂಡಿಡ್ದನೋ, ಕನಕಪುರದ ಕಡೆ ನಾವು ಹೋದ್ರೆ ಹೇಳ್ತಾ ಇದ್ರು ಒಳಗೇಟು ಒಳಗೇಟು ಅಂತ, ಪಕ್ಕ ಒಳಗೇಟ್ ಆಗ್ಬಿಡ್ತಿತ್ತು ಅನ್ನೋರು. ಒಳಗೇಟ್ ಆಗೈತೆ ಹೋಗೋಣ ಒಳಗೆ, ನನಗೆ ಅರ್ಥ ಆಗ್ಲಿಲ್ಲ. ಆತರ ಎಷ್ಟೋ ಸಮೀಕ್ಷೆಗಳು ಬೂತ್ ಮಟ್ಟದಲ್ಲಿ ಹೋಗಿ ನೋಡಿದ್ರು ಸಹ ಅವ್ರಿಗೆ ಈ ಬೂತಲ್ಲಿ ಹಿಂಗಾಗಿದೆ, ಈ ತಾಲೂಕಲ್ಲಿ ಹಿಂಗಾಗದೆ ಅಂತ ಕಂಡುಹಿಡಿಯಕ್ಕಾಗ್ಲಿಲ್ಲ. ನಾವೆಲ್ಲಾ ಲೀಡರ್ಗಳು ಮಾತಾಡ್ಕೊಳ್ತಾ ಇದ್ದಿದ್ದು 10,000, 20,000, 50,000ದ ಒಳಗೇನೆ ಹಿಂಗೆ ಮಾತಾಡ್ತಾ ಇದ್ದಿದ್ದು. ಮೀಡಿಯಾಗಳು ಹೇಳ್ತಾ ಇದ್ದಿದ್ದು, ನೆನ್ನೆ ಟಿವಿಯಲ್ಲಿ ನೋಡಿದೆ ನಾನು, 50-50 50-50 ಹಿಂಗೆ 2.5 ಲಕ್ಷ ಓಟು ಲೀಡ್ ಇರೋರ್ನ 50-50 ಅಂದ್ರೆ ಯಾವ ರೀತಿ ಮತದಾರರು ಓಟ್ ಹಾಕಿರ್ಬೋದು. ಆಮೇಲೆ ಎಷ್ಟು ರುಚಿಗಿದ್ದವ್ರೆ ಮತದಾರರು ಅಂತ ನಿಜವಾಗ್ಲೂ ಹೇಳ್ತೀನಿ. ಈ ಚುನಾವಣೆಯಲ್ಲಿ ತುಂಬಾ ರೀತಿಯಲ್ಲಿ ಬೇರೆ ವ್ಯವಹಾರಗಳು ನಡೆದಿದ್ದಾವೆ. ದುಡ್ಡು ಕಾಸು, ಬೇರೆ ಕಾರುಗಳು, ಫ್ಯಾನುಗಳು, ಮೊಬೈಲ್ಗಳು, ಇವೆಲ್ಲ ಯುವಕರನ್ನ ಸೆಳ್ಕೊಳ್ಳೋದಕ್ಕೆ ಪ್ರಯತ್ನಗಳು, ಬೈಕ್ಗಳು ಎಲ್ಲ ಮಾಡಿದ್ದಾರೆ ಕೆಲವು ಕಡೆ. ಆದ್ರೆ ಮತದಾರ ಮಾತ್ರ ನಿಜವಾಗ್ಲೂ ಅವರಿಗೆ ಧನ್ಯವಾದಗಳು ತಿಳಿಸ್ತೇನೆ ನಾನು. ಯಾವುದೇ ಒಂದು ಇದಕ್ಕೆ ಆಸೆ ಪಡದೆ ಇವರ ಬಿಟ್ಟಿ ಬಾಗ್ಲು ಎಷ್ಟು ಮೋಸ ಆಗ್ತಿದೆ ಅಂತ ತಿಳ್ಕೊಂಡು ನಮ್ಮ ಹೆಣ್ಮಕ್ಳು ಕೂಡ ಎಲ್ಲೋ ಇದಕ್ಕೆ ಮೋಸ ಹೋಗದೆ ನಮ್ಮ ಮಂಜುನಾಥ್ ಅವ್ರಿಗೆ ಒಳ್ಳೆ ಒಂದು ಹೃದಯವಂತನಿಗೆ ಮತ ಕೊಟ್ಟಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಎಲ್ರಿಗೂ ಧನ್ಯವಾದಗಳು, ಎಲ್ರಿಗೂ ಒಳ್ಳೇದಾಗಲಿ.